ಅದು ಫಸ್ಟು ನಾನು ಎಲ್ಲ ಸಿನಿಮಾಗಳನ್ನೂ ನೀವು ನೋಡಿರ್ತೀರ, ಆಲ್ಮೋಸ್ಟ್ ನಾನು ಈಗ ಹೆಂಗಿದ್ದೀನಲ್ಲ ಹಂಗೇ ಇರ್ತೀನಿ ಆಲ್ಮೋಸ್ಟ್. ಸೊ ನಮ್ಮ ಡೈರೆಕ್ಟರ್ಗಳು ಇಲ್ಲ, ನೀವು ಎಲ್ಲ ಸಿನಿಮಾದಲ್ಲೂ ಒಂದೇ ಥರ ಕಾಣ್ತಿದ್ದಾರಾ, ಬೇರೆ ನಾವು ಬೇರೆ ಥರ ಕಾಣಿಸ್ಬೇಕು ಹಂಗೆ ಹಿಂಗೆ ಅಂತಂದರು. ಏನು ಬೇರೆ ಥರ ಕಾಣಿಸ್ಬೇಕು ಅಂದರೆ ಏನು ಅಂತಂದೆ. ಇಲ್ಲ ಬನ್ನಿ ಅಂತ ಕರ್ಕೊಂಡೋದ್ರು, ಸಲೂನ್ ಕರ್ಕೊಂಡೋದ್ರು ನಮ್ಮ ಇವರು ನಮ್ಮ ಪ್ರಶಾಂತ್. ಸೊ ಎಂಥದ್ದು ಈ ಸ್ಟ್ರಿಕ್ಸ್ ಹಿಂಗೆ ಮಾಡಿಸು, ಇಲ್ಲಿ ಇಲ್ಲಿ ಬ್ರೌನ್, ಇಲ್ಲಿ ಬ್ರೌನ್, ಇಲ್ಲಿ ಇಷ್ಟಿಷ್ಟು ಇಷ್ಟಿಷ್ಟು ಬ್ರೌನ್ ಹಾಕ್ತಾರೆ.
ಅದೇನೋ ಹಿಂಗೆ ಟೋಪಿ ತರ ಹಾಕ್ಬಿಟ್ಟು.
ಹ್ಞೂ, ಟೋಪಿ ಥರ ಹಿಂಗೆ ಹಾಕ್ಬಿಟ್ಟು ಹಿಂಗೆ ಇಷ್ಟಿಷ್ಟು ತೆಗಿತಾರಲ್ಲ ಆ ಥರ.
ಕರೆಕ್ಟ್.
ನಮಗೆ ಗೊತ್ತು, ನಾನು ಫಸ್ಟ್ ಟೈಮ್ ಅವೆಲ್ಲ ಮಾಡಿಸ್ಕೊಂಡಿದ್ದು. ಸರಿ, ನಾವೆಲ್ಲ ಮಾಡಿಸಿದ್ರು. ಅದು ಗೊತ್ತಲ್ಲ, ಇಲ್ಲಿಷ್ಟು ಬ್ರೌನ್ ಇಲ್ಲಿಷ್ಟು ಬ್ರೌನ್ ಹಿಂಗೆಲ್ಲ ಇತ್ತು. ಏನು ಹಿಂಗಿದೆ ಅಂತ ನಾನು, ಇದು ಓಕೆನಾ ಅಂತಂದೆ. ಅವರು ಇಲ್ಲ ಮಜಾ ಬರ್ತಾ ಇಲ್ಲ ಅಂತಂದರು ಡೈರೆಕ್ಟರ್ಸು. ಇದು ಮಜಾ ಬರ್ತಾ ಇಲ್ಲ ಅಂದರೆ ಏನು, ಮಜಾ ಬರೋಕೆ ಏನು ಮಾಡಬೇಕು ಅಂತಂದೆ. ಇಲ್ಲ ಒಂದು ಕೆಲಸ ಮಾಡಿ, ಪೂರ್ತಿ ಗೋಲ್ಡನ್ ಕಲರ್ ಮಾಡಿಸ್ಕೊಬಿಡಿ, ನೋಡೋಣ ಹೆಂಗೆ ಕಾಣುತ್ತೆ ಹಂಗೆ ಹಿಂಗೆ. ಆಯಿತು ನಿಮ್ಮ ಹಣೆ ಬಾ, ಹಿಂಗೆ ಹಿಂಗೆ ಏನು ಮಾಡೋಕ್ಕಾಗತ್ತೆ, ನಿಮ್ಗೆ ಅದು ಬೇಕು ತಾನೆ ಅಂದ್ಬಿಟ್ಟು ಸುಮ್ಮನೆ ಕೂತ್ಕೊಂಡೆ. ಅದೆಲ್ಲ ಪೂರ್ತಿ ಬಣ್ಣ ಹಾಕಿದ್ರು. ನೋಡಿದೆ, ನೋಡಿ ನನಗೆ ಒಂಥರ ಶಾಕ್ ಆಯಿತು, ಇದು ನಾನೇನಾ, ಇದು ಕನ್ನಡಿ ಮುಂದೆ ನಿಂತ್ಕೊಂಡು ಇದು ನಾನೇನಾ ಅಂತ ಅನ್ಸೋಕೆ ಶುರುವಾಯ್ತು ನನಗೆ.